ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಎಸ್ ಡಿ ಹುದ್ದೆಗಳಿಗೆ ಮತ್ತು ಎಫ್ ಡಿ ಹುದ್ದೆಗೆ ಅರ್ಜಿಯನ್ನ ಕರೆದಿದ್ದಾರೆ. ಅಂದ್ರೆ ಪ್ರಥಮ ದರ್ಜೆ ಸಹಾಯಕ ಮತ್ತು ದ್ವಿತೀಯ ದರ್ಜೆ ಸಹಾಯಕ ಈ ಒಂದು ಪೋಸ್ಟಿಗೆ ತುಂಬಾ ಜನ ಕಾಯ್ತಾ ಇದ್ದಾರೆ, ಕಷ್ಟಪಟ್ಟು ಮೆಸೇಜ್ ಮಾಡ್ತಾ ಇದ್ದಾರೆ ಇನ್ಸ್ಟಾದಲ್ಲಿ, ಸರ್ ನಮಗೆ ಎಸ್ ಡಿ ಹುದ್ದೆಗಳು ಕರೆದ್ರೆ ದೇಶಿ ಮತ್ತು ಎಫ್ ಡಿ ಹುದ್ದೆಗಳು ಕರೆದ್ರೆ ದೇಶಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಈಗ ಎಸ್ ಡಿ ಹುದ್ದೆಗೆ ಮತ್ತು ಎಫ್ ಡಿ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ. ನೋಟಿಸ್ ರಿಲೀಸ್ ಮಾಡಿದಂತ ದಿನಾಂಕ ಇಪ್ಪತ್ನಾಲ್ಕನೇ ತಾರೀಕದಂದು ನೋಟಿಸ್ ಆಗಿರತ್ತೆ. ಅಂದ್ರೆ ಜೂನ್ ಇಪ್ಪತ್ನಾಲ್ಕನೇ ತಾರೀಕದಂದು ನೋಟಿಸ್ ರಿಲೀಸ್ ಮಾಡಿದ್ದಾರೆ. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾನೆ. ಇನ್ನೊಂದು ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಹದಿನೈದು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕ ಆಗಿರತ್ತೆ. ಅಷ್ಟರೊಳಗಡೆ ನೀವು ಎಲ್ಲ ಒಂದು ವಿದ್ಯಾರ್ಥಿಗಳು ಅಪ್ಲೈ ಮಾಡಿ, ಮಹಿಳೆಯರಾಗ್ಬೋದು ಪುರುಷರಾಗ್ಬೋದು, ಇಬ್ಬರಿಗೆ ಅವಕಾಶ ಇರತ್ತೆ. ಮತ್ತು ಆಯ್ಕೆದಂತ ವಿದ್ಯಾರ್ಥಿಗಳಿಗೆ ಸುಮಾರು ಅರವತ್ತೇಳು ಸಾವಿರದ ಆರುನೂರು ತನಕ ಸ್ಯಾಲ್ರಿ ಕೊಡ್ತಾರೆ. ಅರವತ್ತೇಳು ಸಾವಿರದ ಆರುನೂರು ತನಕ ನಿಮಗೆ ಪ್ರತಿ ತಿಂಗಳಾಗಿ ಸ್ಯಾಲ್ರಿ ಕೊಡ್ತಾರೆ ರಾಜ್ಯ ಸರ್ಕಾರದಿಂದ. ಇದ್ರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೇನೆ, ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು, ಎಲ್ಲಿ ಅಪ್ಲೈ ಮಾಡಬೇಕು, ಹೇಗೆ ಏನು ಅಂತ ಅಂತೇಳಿ ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ರಶಾಂತ್ ಅಕಾಡೆಮಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೊಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಯಾರ್ಯಾರು ಕಾಯ್ತಾ ಇದಾರಲ್ಲ ಎಸ್ ಡಿ ಎಫ್ ಡಿ ಹುದ್ದೆಗಳಿಗೆ ಶೇರ್ ಮಾಡ್ಬೋದು. ಬನ್ನಿ ಸ್ನೇಹಿತರೆ, ಇನ್ನು ಹಲವಾರು ಪೋಸ್ಟಿಗೆ ಅರ್ಜಿ ಕರೆದಿದ್ದಾರೆ, ಅದನ್ನ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ಇಲ್ಲಿ ಯಾವುದು ಏನು ಅಂತ ಅಂತ ಒಂದೊಂದೇ ತಿಳಿಸ್ಕೊಡ್ತೇನೆ, ಬನ್ನಿ. ನೋಡಿ ಸ್ನೇಹಿತರೆ, ಮೊದಲಿಗೆ ಅರ್ಜಿ ಸಲ್ಲಿಸುವಂತ ವಿದ್ಯಾರ್ಥಿಗಳು ವೆಬ್ಸೈಟ್ ನೋಡಿ, ಎಲ್ಲಿ ಅರ್ಜಿ ಸಲ್ಲಿಸ್ಬೇಕಂತೇಳಿ. ಇದೇನು ಕಾಣಿಸ್ತಾ ಇದೆಯಲ್ಲ, ಇದು ಅಫಿಷಿಯಲ್ ವೆಬ್ಸೈಟ್ ಆಗಿರತ್ತೆ. ಇಲ್ಲೇ ನೀವು ಡೈರೆಕ್ಟ್ ಆಗಿ ಅರ್ಜಿ ಸಲ್ಲಿಸಬೇಕು ಆನ್ಲೈನ್ ನಲ್ಲಿ. ಮತ್ತೆ ಇದಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ತೈದು. ನೀವೇನಾದ್ರೂ ಸಂದರ್ಶನಕ್ಕೆ ಹೋಗ್ಬೇಕಂದ್ರೆ, ಅದೇ ರೀತಿ ಆಫ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸ್ಬೇಕಂದ್ರೆ ಕೊನೆಯ ದಿನಾಂಕ ನೋಡಿ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಬಳಿಕ ನೀವೇನಾದ್ರೂ ಆಫ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸ್ಬೇಕಂದ್ರೆ ನಿರ್ದೇಶಕರು ಈ ಒಂದು ಜವಾಹರ್ಲಾಲ್ ನೆಹರು ತಾರಾಲಯ, ಶ್ರೀ ಟಿ ಚೌಡಯ್ಯ ರಸ್ತೆ, ಹೈ ಗ್ರೌಂಡ್ಸ್, ಬೆಂಗಳೂರು. ಇಲ್ಲಿ ನೀವು ಡೈರೆಕ್ಟ್ ಆಗಿ ಆಫ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಬೇಕಾಗತ್ತೆ. ಆಸಕ್ತಿ ಇದ್ದಂಥ ವಿದ್ಯಾರ್ಥಿಗಳು ತಲುಪುವಂತೆ ಕಳಿಸ್ಬೇಕು ಈ ಒಂದು ದಿನಾಂಕ ಒಳಗಾಗಿ ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗೆ ಸಂಬಂಧಪಟ್ಟಂತೆ. ಮತ್ತು ಅರ್ಹತೆ ಏನೇನಾಗಿರ್ಬೇಕು ಒಂದೊಂದ ತಿಳಿಸ್ಕೊಡ್ತಾನೆ. ಈ ಎರಡು ನೋಟಿಸ್ ಕೊಟ್ಟಿದ್ದಾರೆ, ಒಂದು ಎಫ್ ಡಿ ಹುದ್ದೆಗೆ ಬೇರೆ ನೋಟಿಸ್ ಆಗಿರತ್ತೆ, ಇನ್ನೊಂದು ಎಸ್ ಡಿ ಹುದ್ದೆಗೆ ಬೇರೆ ನೋಟಿಸ್ ಆಗಿರತ್ತೆ. ನಾನೀಗ ತಿಳಿಸ್ಕೊಡ್ತಾ ಇರೋದು ಈ ಒಂದು ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗೆ ಬಗ್ಗೆ ತಿಳಿಸ್ಕೊಡ್ತಾನೆ. ಟೋಟಲ್ ಆಗಿ ಒಟ್ಟಿಗೆ ತಿಳಿಸ್ಕೊಡ್ತಾನೆ. ಇಮೇಲ್ ಮೂಲಕ ಅಪ್ಲೈ ಮಾಡೋದಕ್ಕೆ ಅವಕಾಶ ಇರತ್ತೆ. ಇಮೇಲ್ I D ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಸರಿ, ಇಮೇಲ್ I D ತಿಳಿಸ್ಕೊಡ್ತೇನೆ ನೋಡಿ. ಇಮೇಲ್ I D ಇಲ್ಲೇ ತಿಳಿಸ್ಕೊಟ್ಟಿದ್ದಾರೆ, ನಂತರ ತಿಳಿಸ್ಕೊಡ್ತೇನೆ ಇಮೇಲ್ I D. ಇನ್ನು ಅರ್ಹತೆ ಬಗ್ಗೆ ನೋಡಿ, ಈ ಒಂದು F D sorry S D ಹುದ್ದೆಗೆ ಅರ್ಜಿ ಸಲ್ಲಿಸುವಂತ ವಿದ್ಯಾರ್ಥಿಗಳಿಗೆ ಕೊನೆಯ ದಿನಾಂಕ ಒಳಗಾಗಿ ಇಪ್ಪತ್ತೆಂಟು ವರ್ಷ ಮೀರಿರಬಾರ್ದಾಗಿರತ್ತೆ. ಅಂದ್ರೆ ಇಪ್ಪತ್ತೆಂಟು ವರ್ಷ ಒಳಗಿರಬೇಕು, ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷ ಒಳಗಿರ್ಬೇಕಾಗತ್ತೆ. ಅದೇ ರೀತಿ ನೀವೇನಾದ್ರೂ ಎಸ್ ಡಿ ಹುದ್ದೆಗೆ ಎಫ್ ಡಿ ಹುದ್ದೆಗೆ ಅರ್ಜಿ ಸಲ್ಲಿಸಿದ್ರೆ ಎಷ್ಟು ವಿದ್ಯಾರ್ಹತೆ ಆಗಿರ್ಬೇಕಂದ್ರೆ ಇದು ಕೂಡ ಸೇಮ್ ಎಸ್ ಡಿ ಹುದ್ದೆಗೆ ಎಫ್ ಡಿ ಹುದ್ದೆಗಳಿಗೆ ಸೇಮ್ ಆಗಿರತ್ತೆ. ಆದ್ರೆ ವಯೋಮಿತಿ ಕೂಡ ಸರಿಲಿಕ್ಕಿರತ್ತೆ ನಿಮ್ಗೆ ಗೊತ್ತಿರುವಂತೆ.
ಅದ್ರ ಬಳಿಕ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ಎಷ್ಟೊಂದು ಸ್ಯಾಲ್ರಿ ಕೊಡ್ತಾರೆ ಇಲ್ಲಿದೆ ನೋಡಿ. ಮೂವತ್ನಾಲ್ಕು ಸಾವಿರದ ಒಂದೂರರಿಂದ ಮೂವತ್ನಾಲ್ಕು ಸಾವಿರದ ಒಂದೂರರಿಂದ ಪ್ರತಿ ತಿಂಗಳು ವೇತನ ಶ್ರೇಣಿ ಕೂಡ ಜಾಸ್ತಿ ಮಾಡ್ತಾರೆ, ಎಂಟುನೂರು ರೂಪಾಯಿ ಜಾಸ್ತಿ ಮಾಡ್ತಾರೆ. ಅದ ನಂತರ ಮೂವತ್ತೈದು ಸಾವಿರದ ಏಳ್ನೂರು ಆಗತ್ತೆ. ಟೋಟಲ್ ಆಗಿ ಮೂವತ್ನಾಲ್ಕು ಸಾವಿರ ಮೂವತ್ನಾಲ್ಕು ಸಾವಿರದಿಂದ ಅರವತ್ತೇಳು ಸಾವಿರದ ಆರುನೂರು ತನಕ ಸ್ಯಾಲ್ರಿ ಕೊಡ್ತಾರೆ. ಅಥವಾ ಏನಾದರೂ ಕನ್ಫ್ಯೂಸ್ ಇತ್ತಂದ್ರೂ ಕೂಡ ಕೆಳಗಡೆ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಆ ಒಂದು ಮೊಬೈಲ್ ನಂಬರ್ಗೆ ಕಾಲ್ ಮಾಡ್ಕೊಂಡು ಇನ್ನಷ್ಟು ಹೆಚ್ಚಿನ ಮಾಹಿತಿನ ಪಡ್ಕೋಬಹುದು. ಅದೇ ರೀತಿಯಾಗಿ ನಿಮ್ಮ ಕಚೇರಿ ಕೆಲಸದ ಸಮಯ ನೋಡಿ, ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ಮೂವತ್ತು ನಿಮಿಷ ತನಕ ಕಚೇರಿ ಕೆಲಸದ ಸಮಯ ಆಗಿರತ್ತೆ. ಅಂದ್ರೆ ಈ ಕೆಲಸಕ್ಕೆ ಸೇರ್ಸ್ಕೊ ಸೇರ್ತಿರಲ್ಲ, ಅವಾಗ ಆ ಒಂದು ಕೆಲಸ ಮಾಡ್ಬೇಕಾಗತ್ತೆ. ಅದ್ರ ಬಳಿಕ ನೀವೇನಾದ್ರೂ ಇಂಗ್ಲೀಷ್ನಲ್ಲಿ ನೋಡ್ಬೇಕಂದ್ರೂ ಕೂಡ ಇಂಗ್ಲೀಷ್ನಲ್ಲಿ ಕೊಟ್ಟಿದ್ದಾರೆ, ಇದನ್ನ ನೀವು ಡೈರೆಕ್ಟಾಗಿ ನೋಡ್ಕೋಬಹುದು. ಬನ್ನಿ ಸ್ನೇಹಿತರೆ, ಇನ್ನು ಬೇಸಿಕ್ ಆಗಿ ನಿಮಗೆ ಏನೇನು ಗೊತ್ತಿಲ್ಲ ಒಂದೊಂದು ತಿಳಿಸ್ಕೊಡ್ತಾರೆ ನೋಡಿ. ಇಲ್ಲಿ ಅರ್ಹತೆ ನೋಡಿ ಏನೇನಾಗಿರ್ಬೇಕು. ವಿದ್ಯಾರ್ಹತೆ ಮೊದಲಿಗೆ ಎಫ್ ಡಿ ಎ ಪೋಸ್ಟಿಗೆ ಏನು ಪಾಸ್ ಆಗಿರ್ಬೇಕು. ಅಭ್ಯರ್ಥಿಗಳು ಮಾನ್ಯತೆ ಪಡೆದ ಮಂಡಳಿ ಅಥವಾ ವಿಶ್ವವಿದ್ಯಾಲಯಗಳಿಂದ ಕನಿಷ್ಠವಾಗಿ ಐವತ್ತು ಅಂಕದೊಂದಿಗೆ ಪದವಿ ಪಾಸ್ ಆಗಿರಬೇಕು. ಇದು ಮೊದಲನೇ ರೂಲ್ಸ್ ಆಗಿರತ್ತೆ. ಡಿಗ್ರಿ ಪಾಸ್ ಆದಂಥ ವಿದ್ಯಾರ್ಥಿಗಳು ಅಪ್ಲೈ ಮಾಡಬೇಕು. ಅದೇ ರೀತಿಯಾಗಿ ಇನ್ನೊಂದು ನೋಡಿ, ಕಂಪ್ಯೂಟರ್ ಜ್ಞಾನ, ಅದೇ ರೀತಿಯಾಗಿ M S C office, Word, ಅದೇ ರೀತಿಯಾಗಿ ಪವರ್ ಪಾಯಿಂಟು ಇದೆಲ್ಲ ಕಂಪ್ಲೀಟ್ ಆಗಿರ್ಬೇಕು. ಅಥವಾ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಟೈಪಿಂಗ್ ಕೂಡ ಜ್ಞಾನ ಹೊಂದಿರಬೇಕು. ಇದು ಒಂದು ಕಡೆ. ಆದರೆ ಎಸ್ ಡಿ ಹುದ್ದೆಗೆ ಏನಾಗಿರ್ಬೇಕು, ಆ ಪದವಿ ಅಥವಾ ತತ್ಸಮಾನ ಅರ್ಹತೆ ಹೊಂದಿರಬೇಕು, ಕಂಪ್ಯೂಟರ್ ಆಪರೇಷನ್ ಜ್ಞಾನ ಹೊಂದಿರಬೇಕು. ಅದ ನಂತರ ಕನ್ನಡ ಮತ್ತು ಇಂಗ್ಲೀಷ್ ಟೈಪಿಂಗ್ ಬಲವಂತ ಆಗಿರ್ಬೇಕಾಗತ್ತೆ, ನಿಮಗೆ ಬರಲೇಬೇಕಾಗತ್ತೆ, ಅದನ್ನ ಕೊಟ್ಟಿದ್ದಾರೆ. ಅದರ ಬಳಿಕ ಇಲ್ಲಿ ಖಾಲಿ ಇರುವಂಥ ಸಂಸ್ಥೆ ಹೆಸರು, ಎಲ್ಲಿ ಖಾಲಿ ಇದಾವೆ, ಎಲ್ಲಿ ಅರ್ಜಿ ಸಲ್ಲಿಸ್ಬೇಕಂದ್ರೆ ಜವಾಹರ್ಲಾಲ್ ನೆಹರು ತಾರಾಲಯ ಜಿ ಎನ್ ಪಿ ಬೆಂಗಳೂರು, ಇಲ್ಲಿ ನೀವು ಅಪ್ಲೈ ಮಾಡ್ಬೇಕಾಗತ್ತೆ. ಟೋಟಲ್ ಎರಡು ಪೋಸ್ಟ್ ಇರತ್ತೆ, ಒಂದು ಎಫ್ ಡಿ ಹುದ್ದೆಗಳಂತೇಳಿ ಎಫ್ ಡಿ ಪೋಸ್ಟ್ದು, ಆಮೇಲೆ ನಂತರ ನಿಮಗೆ ಅದು ಅಧಿಸೂಚನೆ ತಿಳಿಸ್ಕೊಡ್ತೇನೆ. ಎಲ್ಲ ಸೇಮ್ ಆಗಿರತ್ತೆ, ಅದರ ಹುದ್ದೆಗಳಿಗೆ ಸೇಮ್ ಆಗಿರತ್ತೆ, ಅದರ ನೋಟಿಫಿಕೇಶನ್ ಬೇರೆ ಕೊಟ್ಟಿದ್ದಾರೆ. ಇಲ್ಲಿ ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗೆ ಸಂಬಂಧಪಟ್ಟಂತೆ ನಿಮಗೆ ಎಫ್ ಡಿ ಹುದ್ದೆಗಳು ಒಂದು ಪೋಸ್ಟ್ ಇರತ್ತೆ, ಅದ ನಂತರ ಎಸ್ ಡಿ ಹುದ್ದೆಗಳು ಒಂದು ಪೋಸ್ಟ್ ಇರತ್ತೆ. ಟೋಟಲ್ ಎರಡು ಪೋಸ್ಟು. ಇದು ಆಫ್ಲೈನಲ್ಲಿ ಪೋಸ್ಟ್ ಮೂಲಕವಾಗಿ ಅರ್ಜಿ ಸಲ್ಲಿಸಬೇಕಾಗತ್ತೆ. ಆಗಲೇ ತಿಳಿಸ್ಕೊಟ್ಟೇನಲ್ಲ, ಆಫ್ಲೈನಲ್ಲಿ ಆ ಒಂದು ವಿಳಾಸಕ್ಕೆ ಅರ್ಜಿ ಸಲ್ಲಿಸಿ ಮತ್ತು ನೋಟಿಫಿಕೇಶನು ಅದೇನು ವಿಳಾ ವೆಬ್ಸೈಟ್ ತಿಳಿಸ್ಕೊಟ್ಟೇನ ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಉದ್ಯೋಗದ ಸ್ಥಳ ಇದೆಯಲ್ಲ, ನಮ್ಮ ಒಂದು ಕರ್ನಾಟಕ ರಾಜ್ಯದ ಬೆಂಗಳೂರಿನಲ್ಲಿ ಕೆಲಸ ಇರತ್ತೆ. ಅದೇ ರೀತಿಯಾಗಿ ಅರ್ಜಿ ಸಲ್ಲಿಸುವಂಥ ವಿಳಾಸ ಈ ಒಂದು ವೆಬ್ಸೈಟ್ದಲ್ಲಿ ನಿಮ್ಮ ಒಂದು ಪಿ ಡಿ ಎಫ್ ಫಾರ್ಮನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿದೆ ನೋಡಿ, ಈ ಒಂದು ವೆಬ್ಸೈಟ್ದಲ್ಲಿ ಹೋಗಿ ನಿಮ್ಮೊಂದು ಅರ್ಜಿ ಸಲ್ಲಿಸುವಂಥ P D F form download ಮಾಡ್ಕೋಬೇಕು. ಇಲ್ಲಿದೆ ನೋಡಿ, ತಾರಾಲಯ ಡಾಟ್ ಕರ್ನಾಟಕ ಡಾಟ್ ಜಿ ಗೆ ಭೇಟಿ ನೀಡ್ಕೊಂಡು ನಿಮ್ಮೊಂದು ಪಿ ಡಿ ಎಫ್ ಫಾರ್ಮ್ ಸಿಗತ್ತೆ, ಅರ್ಜಿ ಸಲ್ಲಿಸುವಂಥ ಅರ್ಜಿ ನಮೂನೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದ್ರ ಬಳಿಕ ಎಲ್ಲ ಒಂದು ಡಾಕ್ಯುಮೆಂಟ್ಸನ್ನು ಅದಕ್ಕೆ ಸಲ್ಲಿಸಬೇಕಾಗತ್ತೆ, ಅದನ್ನು ನೋಡ್ಕೊಳ್ಳಿ. ಈ ಅರ್ಜಿ ಸಲ್ಲಿಸುವ ವಿಧಾನದ ಬಗ್ಗೆ, ಅದೇ ರೀತಿ ನೋಟಿಫಿಕೇಶನು, ಅರ್ಜಿ ಸಲ್ಲಿಸುವಂಥ ಅರ್ಜಿ ಸಲ್ಲಿಸುವಂಥ ಅರ್ಜಿ ನಮೂನೆ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಕೊಟ್ಟಿದ್ದೇವೆ. ಅಲ್ಲಿ ಜಾಯಿನ್ ಆಗಿ ಅದ ನಂತರ ಅವೆಲ್ಲ ಫಾರ್ಮನ್ನು ಡೌನ್ಲೋಡ್ ಮಾಡ್ಕೋಬೋದು. ಅಥವಾ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ ಅಥವಾ ವಾಟ್ಸಾಪ್ನಲ್ಲಿ ಕೂಡ ಮೆಸೇಜ್ ಮಾಡಿ. ಇನ್ನು ಅರ್ಜಿ ಶುಲ್ಕಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ, ಯಾವುದೇ ರೀತಿಯ ನಿಮಗೆ ಅರ್ಜಿ ಶುಲ್ಕ ಎಲ್ಲ ಉಚಿತವಾಗಿ ಅಪ್ಲೈ ಮಾಡಿ. ಇನ್ನು ಆಯ್ಕೆ ಪ್ರಕಾರದಲ್ಲಿ ಅರ್ಜಿ ಸಲ್ಲಿಸುವಂಥ ವಿದ್ಯಾರ್ಥಿಗಳಿಗೆ ಆಯ್ಕೆ ಪ್ರಕಾರದಲ್ಲಿ ಒಂದು ಲೇಖನಾತ್ಮಕವಾಗಿ ಪರೀಕ್ಷೆ ನಡೆಸ್ತಾರೆ ಮತ್ತು ಸಂದರ್ಶನ ಇರತ್ತೆ. ಸಂದರ್ಶನ ಆಧಾರದ ಮೇಲೆ ನಡೆಸಲಾಗಿರುವಂಥ ಅಂಕದೊಂದಿಗೆ ಆಯ್ಕೆ ಮಾಡ್ತಾರೆ. ಪಾಯಿಂಟ್ ನಂಬರ್ ಒಂದು. ಎರಡನೇದಾಗಿ ಶಾರ್ಟ್ ಲಿಸ್ಟ್ ಮುಖಾಂತರ ಆಯ್ಕೆ ಮಾಡ್ತಾರೆ. ಅದ್ರ ಬಳಿಕ ಕೊನೆಯದಾಗಿ ನಿಮ್ಮೊಂದು ಡಾಕ್ಯುಮೆಂಟ್ಸ್ ಪರಿಶೀಲನೆ ನಡೆಸಿ ಆಯ್ಕೆ ಮಾಡ್ತಾರೆ. ಈ ರೀತಿಯ ನಮಗೆ ಆಯ್ಕೆ ಪ್ರೊಸೆಸಿಂಗ್ ಇರತ್ತೆ. ಪ್ರಮುಖ ದಿನಾಂಕ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಅಧಿಸೂಚನೆ ರಿಲೀಸ್ ಮಾಡಿದಂಥ ದಿನಾಂಕ ಇಪ್ಪತ್ನಾಲ್ಕನೇ ತಾರೀಕು, ಆಗಲೇ ತಿಳಿಸಿಕೊಟ್ಟಿರುವಂತೆ ಇಪ್ಪತ್ನಾಲ್ಕನೇ ತಾರೀಕದಂದು ರಿಲೀಸ್ ಮಾಡಿದ್ದಾರೆ. ಇಪ್ಪತ್ನಾಲ್ಕನೇ ತಾರೀಕು ನೀವು ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಇಪ್ಪತ್ನಾಲ್ಕನೇ ತಾರೀಕಿನಿಂದ ಮತ್ತು ತದನಂತರ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹದಿನೈದು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು. ಮತ್ತು ನಿಮ್ಮ ಒಂದು ಪರೀಕ್ಷೆಯ ಸಂದರ್ಶನ ದಿನಾಂಕ ಶಾರ್ಟ್ ಲಿಸ್ಟ್ ಆದ ಅಭ್ಯರ್ಥಿಗಳಿಗೆ ನೀವೇನಾದರೂ ಸೆಲೆಕ್ಟ್ ಆದರೆ ನಿಮಗೆ ಎಸ್ ಎಂ ಎಸ್ ಬರತ್ತೆ ಅಥವಾ ಇಮೇಲ್ ಮೂಲಕ ಮೆಸೇಜ್ ಕಳಿಸ್ಕೊಡ್ತಾರೆ. ಆಫ್ಲೈನ್ನಲ್ಲಿ ಆಸಕ್ತಿ ಇದ್ದವರು ಅರ್ಜಿ ಸಲ್ಲಿಸಿ. ಮತ್ತು ಇನ್ನೊಂದು ಎಫ್ ಡಿ ಹುದ್ದೆಗೆ ತಿಳಿಸ್ಕೊಡ್ತಾನೆ. ಇದು ಇದು ಎಸ್ ಡಿ ಹುದ್ದೆಗೆ ನೋಟಿಸ್ ಆಗಿರತ್ತೆ. ಇನ್ನು ಎಫ್ ಡಿ ಹುದ್ದೆಗೆ ಸಂಬಂಧಪಟ್ಟಂತೆ ನೋಟಿಸ್ ನೋಡಿ. ನೋಡಿ ಇದು ಎಫ್ ಡಿ ಹುದ್ದೆಗೆ ಸಂಬಂಧಪಟ್ಟಂತೆ ನೋಟಿಸ್ ಆಗಿರತ್ತೆ. ಎಲ್ಲ ಸೇಮು, ಅದರ ಸ್ವಲ್ಪ ಚೇಂಜಸ್ ಕೊಟ್ಟಿದ್ದಾರೆ. ಐದು ಫುಟ್ ಆಗಿರತ್ತೆ ಇದು. ಇಲ್ಲ ನೋಡಿ, ಎಫ್ ಡಿ ಹುದ್ದೆಗೆ ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಅಂತೇಳಿ ಎಫ್ ಡಿ ಹುದ್ದೆಗಳು ಇದರಲ್ಲಿ ಎಲ್ಲ ಸೇಮ್ ಆಗಿರತ್ತೆ. ಆದ್ರೆ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ರೂಲ್ಸ್ಗಳು ಬೇರೆ ಕೊಟ್ಟಿರ್ತಾರೆ ಅಷ್ಟೇ. ವೇತನ ನೋಡಿ, ಈ ಒಂದು ಎಫ್ ಡಿ ಪೋಸ್ಟಿಗೆ ನಲ್ವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ರೂಪಾಯಿದಿಂದ ಸ್ಟಾರ್ಟ್ ಆಗತ್ತೆ. ಎಂಬತ್ಮೂರು ಸಾವಿರದ ಏಳ್ನೂರು ತನಕ ನಿಮಗೆ ಸ್ಯಾಲ್ರಿ ಕೊಡ್ತಾರೆ ಎಫ್ ಡಿ ಎ ಪೋಸ್ಟ್ಗಳಿಗೆ. ಇದು ಗೋರ್ಮೆಂಟ್ ಅಂಡರ್ನಲ್ಲಿ ಬರುವಂತ ಸಂಸ್ಥೆ, ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಲೈ ಮಾಡಬೇಕು ಅನುಭವಂತ ವಿದ್ಯಾರ್ಥಿಗಳು. ಮತ್ತು ಅರ್ಜಿ ಸಲ್ಲಿಸುವಂತ ವಿಳಾಸ ಈಗೆಲ್ಲ ನಿಮಗೆ ಅರ್ಥ ಆಗಿದೆ. ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ, ಈ ಒಂದು ವಿಳಾಸಕ್ಕೆ ನಿಮ್ಮೊಂದು ಅರ್ಜಿದೊಂದಿಗೆ ಅಪ್ಲೈ ಮಾಡಿ. ಇದೇನು ಕಾಣಿಸ್ತಾ ಇದೆಯಲ್ಲ, ಈ ಒಂದು ವಿಳಾಸಕ್ಕೆ ಅಪ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕಾಗತ್ತೆ. ಈ ಒಂದು ವಿಳಾಸ ನಿಮಗೆ ಎಲ್ಲಾರು ಕಾಣಿಸ್ಲಿಲ್ಲ ಅಂದ್ರೂ ಕೂಡ ನಾವೊಂದು ಟೆಲಿಗ್ರಾಮ್ ಆಪ್ಷನ್ ನೋಟಿಸ್ ಕೊಟ್ಟಿದ್ದೇನೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಅರ್ಥ ಆಗಿದೆ ಅಂತ ಅನ್ಕೋತೀವಿ ಎಲ್ಲ ಮಾಹಿತಿ. ಏನೇ ಡೌಟ್ ಇತ್ತಂದ್ರೆ ಮೆಸೇಜ್ ಮಾಡಿ ಅಥವಾ ಇನ್ಸ್ಟಾದಲ್ಲಿ ಕೂಡ ಮೆಸೇಜ್ ಮಾಡಿ.